ನೂಲಿ ಚಂದಯ್ಯ ಅವರು ಕರ್ನಾಟಕದ ಹಳೆಯ ಜನಪದ ಕಥೆಗಳಲ್ಲೇ ಪ್ರಸಿದ್ಧ ವೀರ ಮತ್ತು ಭಕ್ತ. ಅವರು ಜನರನ್ನು ಕಾಪಾಡುವ, ಅನ್ಯಾಯದ ವಿರುದ್ಧ ಹೋರಾಡುವ ಧೈರ್ಯ ಮತ್ತು ನಿಷ್ಠೆಯ ಪ್ರತೀಕ. ಗ್ರಾಮೀಣ ಕಥೆಗಾರರು ಅಥವಾ ಜಾನಪದ ಹಾಡುಗಾರರು ಅವರ ಕಥೆಗಳನ್ನು ಜಾತ್ರೆ, ಹಬ್ಬ, ಕುಣಿತಗಳಲ್ಲಿ ಹಾಡುತ್ತಿದ್ದರು.
ಜನಪ್ರವಾದ ಪ್ರಕಾರ ಅವರು ಮಧ್ಯ ಕರ್ನಾಟಕದ ಹಳ್ಳಿಯಲ್ಲಿ ಜನಿಸಿದರು. ಬಾಲ್ಯದಲ್ಲೇ ಧೈರ್ಯಶಾಲಿಯಾಗಿ ಬೆಳೆದರು. ಶೌರ್ಯ ಮಾತ್ರವಲ್ಲ, ನ್ಯಾಯ, ಸತ್ಯ, ಭಕ್ತಿ ಇವುಗಳನ್ನು ಪಾಲಿಸಿದವರು.
ಇವರ ಹುಟ್ಟೂರು ವಿಜಯಪುರ ಜಿಲ್ಲೆಯ ಶಿವಣಗಿ ಎಂದು ತಿಳಿದುಬರುತ್ತದೆ. ಕಲ್ಯಾಣ ರಾಜ್ಯದ ಹೊರಭಾಗದ ಕೆರೆಗಳ ದಡದಲ್ಲಿ ಬೆಳೆದ ದಪ್ಪನಾದ ಹುಲ್ಲುಗಳನ್ನು ತಂದು ಅವುಗಳಿಂದ ಹಗ್ಗಗಳನ್ನು ಹೊಸೆದು ಮಾರಾಟ ಮಾಡುತ್ತಿದ್ದರು.
ಆ ಹಗ್ಗಗಳನ್ನು ಮಾರುವುದರಿಂದ ಬಂದ ಹಣವನ್ನು ಜಂಗಮ ದಾಸೋಹಕ್ಕಾಗಿ ಬಳಸುತ್ತಿದ್ದರು. ಅಂದರೆ ಭಕ್ತರಿಗೆ ಊಟ ತಿಂಡಿ ನೀಡಲು ಬಳಸುತ್ತಿದ್ದರು.
ಅವರು ತಮ್ಮ ಅಂಕಿತ ಚಂದೇಶ್ವರ ಲಿಂಗ ಹೆಸರಿನಲ್ಲಿ ಅನೇಕ ವಚನಗಳನ್ನು ಬರೆದಿದ್ದಾರೆ. ಇದರಲ್ಲಿ ಕಾಯಕದ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಸುಮಾರು ಹನ್ನೊಂದು ನೂರ ಅರವತ್ತರ ಸುಮಾರಿಗೆ ಸಕ್ರಿಯರಾಗಿದ್ದರು. ಇತರ ಸಾಹಿತ್ಯಗಳಲ್ಲಿ ಉಲ್ಲೇಖ. ಇವರ ಕಥೆಗಳು ಶೂನ್ಯ ಸಂಪಾದನೆ ಮತ್ತು ಪುರಾಣಗಳಲ್ಲಿವೆ.
ಹನ್ನೆರಡನೇ ಶತಮಾನದ ವಚನಗಳಲ್ಲಿ ಇವರ ಘನ ವ್ಯಕ್ತಿತ್ವವನ್ನು ನಿರೂಪಿಸಲಾಗಿದೆ. ಉದಾಹರಣೆಗೆ ಶರಣಹೆಂಡದ ಮಾರಯ್ಯನವರ ವಚನ.
ಹನ್ನೆರಡನೇ ಶತಮಾನದಲ್ಲಿ ಕಾಯಕಕ್ಕೆ ನೀಡುವ ಮೂಲಕ ಕೊರಚ ಕೊರವ ಕೊರಮ ಸಮುದಾಯದ ಸಾಂಸ್ಕೃತಿಕ ಪ್ರತಿನಿಧಿಯಾಗಿ ಕಾಯಕದ ಮಹತ್ವವನ್ನು ಸಾರಿದ ನುಲಿಯ ಚಂದಯ್ಯನವರು ಕಾಯಕದಲ್ಲಿಯೇ ದೇವರನ್ನು ಕಂಡ ಮಹಾಶರಣರು.
It's me zero channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.